ಚಿತ್ತಾಪುರ ತಾಲೂಕಿನ ಬಾಗೋಡಿ ಗ್ರಾಮದಲ್ಲಿ ವಿವಿಧ ಅಂಗಡಿಗಳು ಮತ್ತು ಹೋಟೆಲ್ಗಳಲ್ಲಿ ಅನಧಿಕೃತವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ ಎಂದು ಗ್ರಾಮದ ಮುಖಂಡರು ಆರೋಪ ಮಾಡಿದ್ದಾರೆ. ಇದನ್ನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಯಾರು ಅನಧಿಕೃತ ಮದ್ಯ ಮಾರಾಟ ಮಾಡುತ್ತಿದ್ದಾರೆ ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಊರಿನ ಮುಖಂಡರು ಸೇರಿಕೊಂಡು ಗ್ರಾಮ ಪಂಚಾಯಿತಿ ಅಧಿಕಾರಿರವರಿಗೆ ಮನವಿ ಪತ್ರ ಸಲ್ಲಿಸಿದರು. Bureau report Santosh Chittapur.
ಅಷ್ಟೇ ಬಾಗೋಡಿ ಗ್ರಾಮದಲ್ಲಿ ಅನಧಿಕೃತವಾಗಿ ಮದ್ಯಪಾನವನ್ನು ಹೋಟೆಲ್ಗಳಲ್ಲಿ ಮತ್ತು ಅಂಗಡಿಗಳಲ್ಲಿ, ಮನೆಯಲ್ಲಿ ಮಾರಾಟವನ್ನು ಆಗ್ತಾ ಇದೆ. ಈ ಒಂದು ಅನಧಿಕೃತ ಮಾರಾಟದಿಂದ ಯುವಕರು ಬಹಳಷ್ಟು ಈ ಕುಡಿತ ಚಟಕ್ಕೆ ಬಲಿಯಾಗಿ, ಅದು ಅಲ್ಲದೆ ಕೆಲವೊಂದು ಸಂಸಾರಗಳು ಕೂಡ ಬೀದಿ ಪಾಲಾಗ್ತಾ ಇದ್ದಾವೆ. ಹೀಗಾಗಿ ಊರಿನ ಒಂದು ವಾತಾವರಣ ಕೆಡ್ತಾ ಇದೆ. ಈ ಒಂದು ಊರಿನ ವಾತಾವರಣ ಒಳ್ಳೆಯ ರೀತಿಯಿಂದ ಆರೋಗ್ಯಕರವಾಗಿ ಇಟ್ಕೊಳ್ಳಲು ನಾವು ಈ ಒಂದು ಅನಧಿಕೃತ ಮಾರಾಟವನ್ನ ನಿಷೇಧಿಸಬೇಕಂತ ಹೇಳಿ ಪಂಚಾಯತಿಗೆ ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೇವೆ. ಕಾರಣ ಮನವಿ ಗ್ರಾಮ ಪಂಚಾಯತ್ನವರು ಇದನ್ನ ಒಂದು ಸೀರಿಯಸ್ ಆಗಿ ತೆಗೆದುಕೊಂಡು ತಮ್ಮ ಒಂದು ಬಾಡಿಯಲ್ಲಿ ಇಟ್ಟು ರೆಸೊಲ್ಯೂಷನ್ ಪಾಸ್ ಆಗಿ ಎಲ್ಲ ಅಂಗಡಿಗಳಿಗೂ, ಮಾರಾಟ ಮಾಡುವಂತ ಅಂಗಡಿಗಳಿಗೂ, ಹೋಟೆಲ್ಗಳಿಗೂ, ಪಾರ್ಸಲ್ ಮಾಡುವಂಥವರಿಗೂ ಒಂದು ಎಚ್ಚರಿಕೆಯನ್ನ ನೋಟಿಸನ್ನ ನೀಡಬೇಕು. ನೀಡಿ ಈ ಒಂದು ಮಾರಾಟವನ್ನ, ಅನಧಿಕೃತ ಮಾರಾಟವನ್ನ ನಿಲ್ಲಿಸಬೇಕಂತ ಹೇಳಿ ಈ ಎಲ್ಲ ಗ್ರಾಮದ ಹಿರಿಯರ ವತಿಯಿಂದ ಹಾಗೂ ಯುವಕರ ವತಿಯಿಂದ ಮನವಿಯನ್ನ ಮಾಡ್ತಾರೆ.
ಮತ್ತು ಹಿರಿಯ ಮುಖಂಡರಿಗೂ ಈ ಅರ್ಜಿ ತಾವು ಸಲ್ಲಿಸಿದ ಪ್ರಯುಕ್ತ ಇದರ ಸೂಕ್ತ ಕ್ರಮಕ್ಕಾಗಿ ನಾವು ಮೇಲಾಧಿಕಾರಿಗಳಿಗೆ ವರದಿ ಮಾಡುತ್ತೇವೆ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.